Congress ನವರು ಊಸರವಳ್ಳಿಗಳು, Siddaramaiah ಬಣ್ಣ ಬದಲಿಸುವ ವ್ಯಕ್ತಿ, ಬಣ್ಣದ ಮಾತುಗಳ ಸಿಎಂ. ಅಯ್ಯೋ, ಯಾರಪ್ಪ ಈ ಮಾತುಗಳನ್ನು ಹೇಳ್ತಿರೋದು ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡಿರಲೇಬೇಕು. ಅದು ರಾಜ್ಯದ ಸಿಎಂಗೆ ಈ ಒಂದು ಪ್ರಶ್ನೆ ಮಾಡ್ತಿದ್ದಾರೆ, ಈ ಒಂದು ಮಾತುಗಳನ್ನು ಹೇಳ್ತಿದ್ದಾರೆ. ಯಾರಿಬ್ರು ನೋಡ್ಕೊಂಬರೋಣ ಬನ್ನಿ. ಕ್ಷಣಕ್ಕೊಂದು ಮಾತು, ಗಳಿಗೆಗೊಂದು ಹೇಳಿಕೆ. ಕರ್ನಾಟಕದ ಮುಖ್ಯಮಂತ್ರಿ ಕುರ್ಚಿಯ ಮೇಲೆ Siddaramaiah ನವರು ಕುಳಿತಿದ್ದಾರೋ ಅಥವಾ ಊಸರವಳ್ಳಿ ಕುಳಿತಿದೆಯೋ ನನಗಂತೂ ಅನುಮಾನ. ಇಷ್ಟು ಬಣ್ಣಗೇಡಿ ವರ್ತನೆಯನ್ನು ನಿಮ್ಮಿಂದ ನಿರೀಕ್ಷೆ ಮಾಡಿರಲಿಲ್ಲ ನಾನು ಎಂದು ಹೇಳಿದ್ದಾರೆ. ಯಾರಿವರು Siddaramaiah ನವರೇ ಅಂತ ಹೇಳಿ ಜೋರಾಗಿ ಹೇಳಿದ್ರಿ ಮಾತನ್ನ. ಮೈಸೂರಿನಲ್ಲಿ ಬೆಳಗ್ಗೆ ಮಾಧ್ಯಮಗಳೊಂದಿಗೆ ಹೇಳಿಕೆ ನೀಡಿದವರು ಬೇರೆ ಯಾರೂ ಅಲ್ಲ, ನಮ್ಮ ಮಾಜಿ ಸಿಎಂ HD Kumaraswamy. ಏನವರು ಹೇಳಿದ್ದು ಕೇಳ್ಕೊಂಬರೋಣ ಬನ್ನಿ. ನಿಜ, ನೀವು ಸ್ವಯಂ ಘೋಷಿತ ಸಂವಿಧಾನ ತಜ್ಞರು, ಖ್ಯಾತ ಮಾಜಿ ವಕೀಲರು ಕೂಡ, ಹಾಲಿ ಮುಖ್ಯಮಂತ್ರಿಗಳು. ಆದರೂ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡುವುದು ನನ್ನ ಧರ್ಮ. ಆದರೆ ನಿಮಗೆ ಈ ಪರಿ ಅಜ್ಞಾನವೇ ಎನ್ನುವುದು ನನಗೆ ಸೋಜಿಗ. ಯಾಕೆ ಈ ಮಾತನ್ನ ಹೇಳಿದ್ರು ಅಂದ್ರೆ, ನೀವು ನಿಮ್ಮ ಇಡೀ Congress ಪಕ್ಷ ಸಿಡಿ ಶಿವು ರಕ್ಷಣೆಗೆ ಟೊಂಕು ಕಟ್ಟಿ ನಿಂತಿದ್ದರೂ ನಿಮ್ಮ ಇಡೀ ಕ್ಯಾಬಿನೆಟ್ ಆ ವ್ಯಕ್ತಿಯ ಹಿತಾಸಕ್ತಿಗಾಗಿ ಆತ ರೂಪಿಸಿರುವ ಒಳಸಂಚಿನಲ್ಲಿ ಭಾಗಿಯಾಗಿದೆ. ನಿಮ್ಮದು ಕ್ಯಾಬಿನೆಟ್ ಆಫ್ ಕರ್ನಾಟಕ ಅಲ್ಲ, ಅದು ಕ್ಯಾಬಿನೆಟ್ ಆಫ್ ಕಾನ್ಸ್ಪಿರಸಿ ಎಂದು ಮಾಜಿ ಸಿಎಂ ಕುಮಾರಣ್ಣನವರು ಹೇಳಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಆರೋಪ ಪ್ರತ್ಯಾರೋಪ, ಸಿಡಿ ಕೇಸ್ಗಳು, ನೀವು ತಪ್ಪು, ಅವ್ರು ತಪ್ಪು, ಅವ್ರು ತಪ್ಪು, ನೀವು ತಪ್ಪು, ಎಲ್ಲೂ ಉತ್ತರನೇ ಇಲ್ಲ. ಈ ಒಂದು ಪ್ರಶ್ನೆಗೆ ಉತ್ತರ ನಿಮಗೇನಾದರೂ ಗುರುತಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ವೀಕ್ಷಕರೇ.